ನಾನು ದೀಪ ಹಚ್ಚಿದೆ. ಹಾಂ, ಖಂಡಿತವಾಗ್ಲೂ ಒಳ್ಳೇದಾಗಿದೆ ಸರ್. ನಾನು ಎಮ್ ಎ ಇಂಗ್ಲೀಷು ಎಷ್ಟೇ ವರ್ಷ ಆದರೂ ಕೂಡ ನಂದು ಪಾಸ್ ಆಗಿರಲಿಲ್ಲ. ಅದು ಅದಕ್ಕೆ ಏನೇನೋ ಒಂದು ಅಡ್ಡಿ ಆಗ್ತಾ ಇತ್ತು, ಅಡ್ಡಿ ಆತಂಕ ಆಗ್ತಾ ಇದ್ದಿದ್ದರಿಂದ ಏನಾದರೂ ಒಂದು ಕೆಲಸ ಆಗಬೇಕಂದ್ರೆ ಕಾಯಿ ಕಟ್ಲೆ ಕ ಅಂದರೆ ಬೇರೆ ಸಾರ್ವಜನಿಕರು ಮಾತಾಡ್ತಿದ್ರು. ನನಗೂ ಕೂಡ ಮೊದಲಿಂದ ಗೊತ್ತಿತ್ತು, ಅದು ಯಾವುದೋ ಒಂದು ದೇವಸ್ಥಾನ ಇದೆ ಅಂತೆ, ಅಲ್ಲಿ ಒಂದು ಕಾಯಿ ಕಟ್ಟಿ ಒಂದು ಇಷ್ಟು ವಾರ ಅಂತ ಹೇಳಿದಾಗ ಪೂಜೆ ಮಾಡಿದರೆ ಕಷ್ಟ ಪರಿಹಾರ ಆಗುತ್ತೆ ಅಂತ ಅವರು ಹೇಳಿದರು. ಅಂದರೆ ಸಾರ್ವಜನಿಕರು ಆಟೋದಲ್ಲಿ ಎಲ್ಲ ಮಾತಾಡ್ಕೊಳ್ತಾ ಇದ್ರು. ಇಲ್ಲಿಗೆ ಬಂದ ತಕ್ಷಣ ಹದಿನಾರು ವಾರ ಪೂಜೆ ಮಾಡಿ ಕಾಯಿ ಕಟ್ಟಿ ಅಂತ ಹೇಳ್ಬಿಟ್ಟು ಫಸ್ಟು ಕಾಯಿ ಕಟ್ಟಿದ ಮೇಲೆ ಅದು ಆ ಕಾಯಿ ಕಟ್ಟಿದ ವಾರ ಬಿಟ್ಟು ಹದಿನೇ ಹದಿನಾರು ವಾರ ನಾನು ಪೂಜೆ ಮಾಡಿದೆ. ನಾನು ಎಮ್ ಎ ಇಂಗ್ಲೀಷು ಏನಾಯಿತು, ಏನು ನಾನು ಅಂದ್ಕೊಂಡಿದ್ನಲ್ಲ ಅದು ಫ ಒಂದು ಎಲ್ಲ ಪಾಸ್ ಆಗಿದೆ. ಈಗ ಈ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿದ ಮೇಲೆ ಎರಡು ಪೇಪರ್ ಬರೆದಾಗ ಒಂದು ಪೇಪರು ಫಿಫ್ಟಿ ತ್ರೀ ಮಾರ್ಕ್ಸ್ ಬಂದಿದೆ, ಇನ್ನೊಂದು ಪೇಪರು ಸಿಕ್ಸ್ಟಿ ಫೈವ್ ಮಾರ್ಕ್ಸ್ ಬಂದಿದೆ. ನನಗೆ ಏನೇ ಒಂದು ಕಷ್ಟ ಬಂದರೂ ಕೂಡ ಇದೇ ದೇವಸ್ಥಾನಕ್ಕೆ ಬಂದು ಅವರು ಸ್ವಾಮಿಗಳು ಎಷ್ಟು ವಾರ ಪೂಜೆ ಹೇಳ್ತಾರೆ ಅಷ್ಟು ವಾರ ಪೂಜೆ ಮಾಡಿಕೊಂಡು ಅದಕ್ಕೆ ನಾನು ಖಂಡಿತವಾಗ್ಲೂ ಆ ಕಷ್ಟನ ಪರಿಹಾರ ಮಾಡ್ಕೊಳ್ತೀನಿ ಅನ್ನೋದು ನಂಬಿಕೆ ನನಗಿದೆ. ಹೌದು ಸರ್, ಹುಟ್ಟಿನ ಹುಟ್ಟಿದಾಗಿಂದ ನನಗೆ ಕಣ್ಣಿಲ್ಲ. ನಾನು ಕೂಡ ಇದೇ ಬೆಂಗಳೂರಲ್ಲೇ ನನ್ನ ಒಂದು ಎಜುಕೇಷನ್ ಜೆ ಪಿ ನಗರದಲ್ಲಿ ನಾನು ಮಾಡಿರೋದು. ಈಗ ನನಗೆ ಮುಂದೆನಾದ್ರೂ ಇದೇ ಥರ ಎಮ್ ಎ ಇಂಗ್ಲೀಷು ಎಕ್ಸಾಮ್ ಎಲ್ಲ ಪಾಸ್ ಮಾಡಿಕೊಂಡು ನೆಟ್ ಎಕ್ಸಾಮ್ ಮಾಡಿಕೊಂಡು ನಾನು ಸರಿ ಏನೇ ಆಗಲಿ ರಾಘವೇಂದ್ರ ಸ್ವಾಮಿ ದಯದಿಂದ ನಾನೊಬ್ಬ ಇಂಗ್ಲೀಷ್ ಒಂದು ಸರ್ಕಾರಿ ಸ ಕಾಲೇಜಲ್ಲಿ ಲೆಕ್ಚರರ್ ಆಗಬೇಕನ್ನೋ ಒಂದು ಆಸೆ ಇಟ್ಕೊಂಡಿದ್ದೀನಿ.
ಇದು wrightnews.